ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ರಾಜ್ಯದಲ್ಲಿ ನಿಲ್ಲದ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಮತ್ತೊಂದು ಬಲಿ. ಗೌರಿಬಿದನೂರು ತಾಲೂಕಿನ ಕಾದಲವೇಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂ ಜಾಲಹಳ್ಳಿ ನಿವಾಸಿಯಾದ ಮಂಜುನಾಥ್, 34 ವರ್ಷದ ಈತ ಮೈಕ್ರೋ ಫೈನಾನ್ಸ್ ರವರ ಕಿರುಕುಳದಿಂದ ಬೇಸತ್ತು ನೇಣಿಗೆ ಶರಣಾಗಿರುವ ಘಟನೆ ನಡೆದಿದೆ. ಮೃತ ಮಂಜುನಾಥ್ ಸುಮಾರು 5ರಿಂದ 6 ಫೈನಾನ್ಸ್ ಕಂಪನಿಗಳಿಂದ 6.5 ಲಕ್ಷ ರೂಪಾಯಿಗಳ ಸಾಲವನ್ನು ಪಡೆದಿದ್ರು. ಸಾಲವನ್ನು ತೆಗೆದುಕೊಂಡು ಪತ್ನಿ ಸವಿತಾ ಇಬ್ಬರೂ ಜೊತೆಗೂಡಿ ಎಂ ಜಾಲಹಳ್ಳಿಯಲ್ಲಿ ತಳ್ಳುವ ಗಾಡಿಯಲ್ಲಿ ಎಗ್ ರೈಸ್ ಮತ್ತು ಕಬಾಬ್ ಮಾರಿಕೊಂಡು ಜೀವನ ನಡೆಸುತ್ತಿದ್ರು. ಪಡೆದ ಸಾಲವನ್ನು ವಾರದ ಕಂತು ಮತ್ತು ತಿಂಗಳ ಕಂತುಗಳ ರೂಪದಲ್ಲಿ ಪಾವತಿ ಮಾಡುತ್ತಾ ಬಂದಿರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ವ್ಯಾಪಾರದಲ್ಲಿ ನಷ್ಟ ಉಂಟಾಗಿ ಕಂತುಗಳನ್ನು ಮರುಪಾವತಿ ಮಾಡುವುದು ತಡವಾದ ಕಾರಣ ಕೆಲವು ಫೈನಾನ್ಸ್ ರವರು ಮನೆ ಹತ್ತಿರ ಬಂದು ಹಣವನ್ನು ಕಟ್ಟಲೇಬೇಕೆಂದು ಕಿರುಕುಳ ನೀಡಿ ಒತ್ತಾಯಿಸಿದಾಗ ಮಾನ ಮರ್ಯಾದೆಗೆ ಅಂಜಿದ ಮಂಜುನಾಥ್ ಹಣವನ್ನು ತರುತ್ತೇನೆ, ಮನೆ ಬಳಿ ಇರಿ ಎಂದು ಫೈನಾನ್ಸ್ ವಸೂಲಿಗಾರರಿಗೆ ಮತ್ತು ಹೆಂಡತಿಗೆ ಹೇಳಿ ಸುಮಾರು 2 ಗಂಟೆಯ ಸಮಯದಲ್ಲಿ ಮನೆಯಿಂದ ಹೊರಟಿರುತ್ತಾರೆ. ಆದರೆ ಇಡಗೂರು ಗೌರಿಬಿದನೂರು ರಸ್ತೆ ಮಧ್ಯದಲ್ಲಿರುವ ನಗರಸಭೆ ತ್ಯಾಜ್ಯ ವಿಲೇವಾರಿ ಘಟಕದ ಮುಂಭಾಗ ಬಯಲು ಪ್ರದೇಶದಲ್ಲಿ ಹುಣಸೆ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೃತ ಮಂಜುನಾಥ್ ಹೆಂಡತಿ ದೂರು ನೀಡಿದ್ದು, ಗೌರಿಬಿದನೂರು ಆರಕ್ಷಕ ವೃತ್ತ ನಿರೀಕ್ಷಕರು ಹಾಗೂ ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ದೂರು ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ನವರ ಕಿರುಕುಳದ ವಿರುದ್ಧ ಕಠಿಣ ಕಾನೂನು ರೂಪಿಸಿದ್ದರೂ ಸಹ ಯಾವುದೇ ಕಾನೂನಿನ ಭಯವಿಲ್ಲದೆ, ಆತಂಕವಿಲ್ಲದೆ ಕಿರುಕುಳ ನೀಡಿ ಬಲಿ ಪಡೆಯುತ್ತಿರುವ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಇವರ ಅಧಿಕ ಬಡ್ಡಿಯ ಹಣದಾಹಕ್ಕೆ ಇನ್ನೂ ಎಷ್ಟು ಬಲಿ ಬೇಕು ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ವರದಿ ಕೃಷ್ಣಮೂರ್ತಿ ಕಿಟ್ಟಿ, ಗೌರಿಬಿದನೂರು.
ಕೇಸ್ ರಿಜಿಸ್ಟರ್ ಮಾಡೋಣ, ಅರ್ಥ ಆಯ್ತಲ್ಲ? ಆಯ್ತು, ನೀವು ಯಾರೇ ಆಗಿರಲಿ ಕಂಪ್ಲೇಂಟ್ ಕೊಡಿ, ಕೇಸ್ ರಿಜಿಸ್ಟರ್ ಮಾಡಿ ಅರೆಸ್ಟ್ ಮಾಡಿಸ್ತೀವಿ ನಾವು. ಇವ ನಾ ಸಾವಾಗಿದೆ ಅಂತ ಗೊತ್ತಿದ್ದು ಯಾರು ಬರಲ್ಲ, ಗೊತ್ತಿಲ್ಲದಿರ ಬಂದಿರ್ತಾರೆ, ನೀವು ಹೇಳ್ದಾಗ ವಾಪಸ್ ಹೋಗ್ಬಿಟ್ಟಿರ್ತಾರೆ. ಇವಾಗ ನಿಮ್ದು ಯಾವುದು ಸಾಲ ವಸೂಲಿ ಮಾಡೋಕ್ಕಾಗಲ್ಲ, ಮನೇಲಿ ಸಾವಾಗಿದೆ ಇದೇ ಕಾರಣಕ್ಕೆ ಇನ್ಯಾರು ಬರಲ್ಲ ನಿಮ್ಮ ಮನೆ ಮುಂದೆ. ಅರ್ಥ ಆಯ್ತಲ್ಲ? ನಾವು ಬಿಗಿ ಮಾಡ್ತೀವಿ ಅವ್ರಿಗೆ, ಇನ್ನೇನು ಮಾಡೋಕ್ಕಾಗಲ್ಲ. ಈಗ ಬಂದ್ರೆ ಇನ್ನೊಬ್ರು ಸಾಯ್ಬೇಕಾಗ್ತದೆ ಅಷ್ಟೇ, ಅವ್ರು ಬಂದು ಕೇಳಿದ್ರೆ.
ಹೌದು ಸರ್, ಹೌದು ಸರ್, ಇದೇ ಆಗುತ್ತೆ.
ಅರ್ಥ ಆಯ್ತಲ್ಲ? ಯಾರು
ಆಗ್ಬಿಟ್ಟವನೆ. ಸಾಲಗಳು ತಗೊಂಡು ಪ್ರಾಣಕ್ಕೆ ಅಪಾಯ ತಗೊಂಡು ನೀವೆಲ್ಲ ಸೇರಿ ನಮ್ಗೆ ನ್ಯಾಯ ಮಾಡಿರಿ. ತುಂಬ ಬಡವರು ನಾವು, ತಿನ್ನಕ್ಕೆ ಊಟ ಎಲ್ಲ ಹೋಟ್ಲು ಪಾಟ್ಲು ಹಾಕೊಂಡಿದ್ದ ಈ ಸಾಲಗಳಿಂದ ಪ್ರಾಣಕ್ಕೆ ಅಪಾಯ ತಗೊಂಡ್ಬಿಟ್ಟು ಇರೋದೊಬ್ಬನೇ ಒಬ್ಬನೇ ಮಗ ಕಳ್ಕೊಂಡಿದ್ದೀನಿ. ಏನೆಲ್ಲ ಸಹಾಯ ಮಾಡಿ ಇದು ಯಾರು.
ಕೊಡ್ರಪ್ಪ.
ಫೈನಾನ್ಸು ಸಾಲ ಮಾಡಿದ್ದಾರೆ. ಮೈಕ್ರೋ ಇದು L&T, Chaitanya, Dharmasthala, HDFC.
ఎవరు మాట్లాడే ముసలమ్మ.